ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಶರಾವತಿ. ನಾನು reiki healer, Melchizedek healer, divine healing hands healer, pranic healer. ಇನ್ನೂ ನಾನು ತುಂಬ ಕಲ್ತಿದ್ದೀನಿ. ಅದ್ರ ಜೊತೆಗೆ PAST LIFE RECREATION ಕೂಡ ಮಾಡಿಕೊಡ್ತೀವಿ. ಇದರಲ್ಲಿ ಕೆಲವುದು ಸ್ಟೋರೀಸ್ ಮಾತ್ರ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಈಗ ಹೇಗೆ ಹಿಂದಿನ ಜನ್ಮದ್ದು ಕೇಸನ್ನ ನಾವು ಇವಾಗ ಹೇಗೆ ಸಫರ್ ಪಡ್ತಾ ಇರ್ತೀವಿ ಅಂತ. ಈಗ ಯಾರೋ ಒಬ್ಬರು ತುಂಬ ತಲೆನೋವಿಂದ ಸಫರ್ ಪಡ್ತಾ ಇರ್ತಾರೆ. ಸಫರ್ ಪಡ್ತಾ ಇದ್ದರೆ ಅವ್ರು ಡಾಕ್ಟ್ರಿಗೆಲ್ಲ ತೋರಿಸ್ತಾರೆ, ಎಲ್ಲ ಕಡೆ ತೋರಿಸಿ ಒಂದು 10 ಡಾಕ್ಟ್ರಿಗೆಲ್ಲ ತೋರಿಸ್ತಾರೆ. ಆದರೆ ಏನೂ ಪ್ರಾಬ್ಲಮ್ ಇಲ್ಲ, ಆದರೆ ಇವರಿಗೆ ತಲೆನೋವನ್ನೇ ವಾಸಿಯಾಗೋದಿಲ್ಲ, ತುಂಬ ಸಫರ್ ಪಡ್ತಾ ಇರ್ತಾರೆ. ಆಗ ಒಂದಿನ ಅವರು ನಮ್ಮ ಹತ್ರಕ್ಕೆ ಬರ್ತಾರೆ, ಏನು ಪ್ರಾಬ್ಲಮ್ ಆಗಿದೆ ಇದೆಲ್ಲ ನೋಡಿಕೊಡಿ ಅಂತ. ಆವಾಗ ನಾವು ಹೇಳ್ತೀವಿ, ನಿಮ್ಮ ಹಿಂದಿನ ಜನ್ಮದ ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ಈ ಥರ ಆಗುತ್ತೆ, ನಾವು ನೋಡ್ಕೊಡ್ತೀವಿ ಅಂತ. ನಾನು ಹಿಂದಿನ ಜನ್ಮದ ಪ್ರಾಬ್ಲಮ್ಸ್ನ ಅವ್ರದ್ದು ನೋಡಿದಾಗ ಅವ್ರದ್ದು ಏನಾಗಿರುತ್ತೆ ಅಂತಂದರೆ, ಅವ್ರು ಹಿಂದಿನ ಜನ್ಮದಲ್ಲಿ ಆಕ್ಸಿಡೆಂಟ್ ಆಗಿ ಸತ್ತೋಗಿರ್ತಾರೆ. ಸಡನ್ ಆಕ್ಸಿಡೆಂಟ್ ಆಗಿ ಸತ್ತೋದ ತಕ್ಷಣವೇ ಅವರಿಗೆ ಜನ್ಮ ಸಿಕ್ಬಿಟ್ಟಿದ್ರೆ ಆ ಸೋಲಿಗೆ, ಅಂಥವರು ಈ ಥರ ಸಫರಿಂಗ್ಸಲ್ಲಿ ಸಫರ್ ಪಡ್ತಾ ಇರ್ತಾರೆ. ಅದು ಕರ್ಮ ರಿಮೂವ್ ಆಗಬೇಕು. ಈಗ ಒಂದು ವ್ಯಕ್ತಿ ಸತ್ತೋಗಿ ಎಷ್ಟೋ ವರ್ಷ ಆದಮೇಲೆ ಈ ಪ್ರಪಂಚಕ್ಕೆ ಬಂದಾಗ ಆ ಥರ ಸಫರಿಂಗ್ಸ್ಗಳು ಅವರಿಗೆ ಇರೋದಿಲ್ಲ. ಅದೇ ಸಡನ್ ಡೆತ್ ಆಗಿ ಸಡನ್ನು ಈ ಥರ ಏನಾದರೂ ಅವರಿಗೆ ಆ ಸೋಲಿಗೆ ಏನಾದರೂ ಚಾನ್ಸ್ ಸಿಕ್ಬಿಡ್ತು, ಈ ಪ್ರಪಂಚಕ್ಕೆ ಮಗುವಾಗಿ ಬಂತು ಅಂತಂದರೆ ಈ ಥರ ಎಲ್ಲ ಸಫರಿಂಗ್ಸು ಪಡ್ತಾ ಇರ್ತಾರೆ. ಹಾಗೆ ಈ ಪ್ರಪಂಚದಲ್ಲಿ ತುಂಬ ಜನ ಈ ಥರ ಸಫರಿಂಗ್ಸಿಂತನೂ ಇರಬಹುದು, ಇದ್ದಾರೆ. ಆವಾಗ ಅವ್ರು ನಮ್ಮ ಹತ್ರಕ್ಕೆ ಬಂದರು, ನಾವು ಇದರಲ್ಲಿ ಮಿಲ್ಕಿಸಡಾಕಲ್ಲಿ HEALING ಮಾಡಿ ಅದನ್ನು ರಿಮೂವ್ ಮಾಡಿ ಕೊಟ್ವಿ. ಆ ಕರ್ಮಾಸ್ ಏನಿರುತ್ತೆ ಅದನ್ನು ರಿಮೂವ್ ಮಾಡಿದಾಗ ಇವ್ರಿಗೆ ತಲೆನೋವು ವಾಸಿ ಆಗುತ್ತೆ. ಆ ಥರ ವಾಸಿಯಾಗಿ ಇವಾಗ ಒಂದು 5-6 ಕೇಸ್ ಮಾಡಿಕೊಟ್ಟಿದ್ದೀವಿ. ಆ 5-6 ಜನರೂ ಕೂಡ ಈಗ ತುಂಬ ಚೆನ್ನಾಗಿದ್ದಾರೆ. ಅವ್ರಿಗೆ ಒಂದ್ಸಲಿನೂ ಕೂಡ ತಲೆನೋವು ಬಂದಿಲ್ಲ. ಈಗ ತುಂಬ ಅವರೆಲ್ಲ ಹ್ಯಾಪಿಯಾಗಿ ಲೈಫನ್ನು ಲೀಡ್ ಮಾಡ್ಕೋತಾ ಇದ್ದಾರೆ. ಈಗ ನಾನು ನೆಕ್ಸ್ಟ್ ಸ್ಟೋರೀಸ್ ಹೇಳ್ತೀನಿ, ಸೋಲ್ಸ್ಗಳ ಬಗ್ಗೆ ಹೇಳ್ತೀನಿ. ಈಗ ಒಂದು ಮನುಷ್ಯ ಶರೀರ ಬಿಟ್ಟಾದ ಮೇಲೆ ಸೋಲು ಅದ್ರ ಪಾಡಿಗೆ ಅದು ಹೋಗಬೇಕು, ಅದಕ್ಕೆ ಆದಂಥ ಅದ್ರ ಕರ್ಮಾಸ್ ಪ್ರಕಾರ ಅದು ಅದು ಹೊಟ್ಟೋಗುತ್ತೆ. ಆದರೆ ಕೆಲವು ಸಲ ಏನಾಗುತ್ತೆ ಅಂತಂದರೆ ಸೋಲುಗಳಿಗೆ ಹೋಗೋಕ್ಕೆ ಗೊತ್ತಾಗೋದಿಲ್ಲ. ಅವರು ಮನೆಯಲ್ಲೇ ಇರ್ತಾರೆ. ಅವರು ಇಲ್ಲ ಅವ್ರ ಮನೆಯಲ್ಲಿ ಇರಬಹುದು, ಇಲ್ಲ ಅವ್ರ ಮನೆಯಲ್ಲಿ ಒಬ್ಬರು ವ್ಯಕ್ತಿಗಳಲ್ಲಿ ಅವರು ಅಟ್ಯಾಕ್ ಮಾಡಿಕೊಂಡು ಕೂತಿರ್ತಾರೆ. ಆದರೆ ಅವರು ಇದೇ ನಮ್ಮ ಮನೆ ಅಂತ ತಿಳ್ಕೊಂಡು ರಾಜ್ಯಭಾರ ಮಾಡ್ತಾ ಇರ್ತಾರೆ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಜೀವನ ಮಾಡಿಸ್ತಾ ಇರ್ತಾರೆ. ಆ ಥರನೂ ಕೂಡ ಆಗ್ತಾ ಇರುತ್ತೆ ಕೆಲಸ. ಆದರೆ ಈ ಪ್ರಪಂಚಕ್ಕೆ ಬಂದಾದಮೇಲೆ, ಶರೀರ ಬಿಟ್ಟಾದಮೇಲೆ ತುಂಬ ದಿನಗಳ ಕಾಲ ಅವರು ಸೋಲ್ ರೂಪದಲ್ಲೇ ಇರೋಕ್ಕಾಗೋದಿಲ್ಲ. ಒಂದಲ್ಲ ಒಂದಿನ ಅವರು ಮುಕ್ತಿ ಪಡ್ಕೊಂಡು ಹೋಗಲೇಬೇಕಾಗತ್ತೆ. ಆವಾಗ ಅವ್ರು ಕೊನೆಗೆ ಏನು ಮಾಡ್ತಾರೆ, ಅವರು ಆ ಸೋಲ್ಗಳಿಗೆಲ್ಲ ಗೊತ್ತಾಗತ್ತೆ, ಅರ್ಥ ಆಗುತ್ತೆ, ಎಲ್ಲಿ ಹೋದರೆ ನನಗೆ ಮುಕ್ತಿ ಸಿಗುತ್ತೆ ಅನ್ನೋದು ಕೂಡ ಅದು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಅದಕ್ಕೆ ಮಾತಾಡೋವಂಥ ಶಕ್ತಿ ಇರೋದಿಲ್ಲ. ಅದೇ ಕ್ಲೂ ಕೊಟ್ಟು ನಮ್ಮ ಹತ್ರಕ್ಕೆ ಕರ್ಕೊಂಡು ಬರುತ್ತೆ, ಇಲ್ಲಿಗೆ ಹೋಗು, ನಮಗೆ ಸರಿ ಮಾಡಿಕೊಡು, ನನಗೆ ಮುಕ್ತಿ ಕೊಡಿಸು ಅಂತ ಅದು ಕೇಳಿಕೊಂಡು ಕರ್ಕೊಂಡು ಬರುತ್ತೆ. ಆಗ ಅವ್ರ ಮನೆಯವ್ರ ಫ್ಯಾಮಿಲಿಯವರು ಬಂದು ಇಲ್ಲಿ ನಮ್ಮ ಮನೆಯಲ್ಲಿ ಈ ಥರ ಪ್ರಾಬ್ಲಮ್ ಇದೆ ಅಂತಾರೆ. ನಾನು ಅದನ್ನು ನೋಡಿಬಿಟ್ಟು ಅವ್ರದ್ದು ಏನು ಪ್ರಾಬ್ಲಮ್ ಇದೆ ಅಂತ ನೋಡಿ ಆ ಸೋಲ್ಗಳಿಗೆಲ್ಲ ಮುಕ್ತಿ ಕೊಟ್ಟು ಕಳಿಸಿದಾಗ ಅವ್ರ ಫ್ಯಾಮಿಲಿನಲ್ಲಿ ಇರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಿ ತುಂಬ ಹ್ಯಾಪಿಯಾಗಿ ತುಂಬ ಜನ ಇದ್ದಾರೆ. ಇನ್ನು ಕೆಲವುದು ಪಾಸ್ಟ್ ಲೈಫಲ್ಲಿ ಯಾವ ಥರ ಆಗುತ್ತೆ ಅಂತಂದರೆ, ಈ ಜನ್ಮದಲ್ಲಿ ಇನ್ನೊಂದು ಸ್ಟೋರಿ ನಾನು ಹೇಳ್ತಾ ಇದ್ದೀನಿ ಇವಾಗ. ಒಂದು ಸ್ಟೋರಿ ಇವಾಗ ತುಂಬ ಒಂದು ಮಗು, ತಂದೆ ತಾಯಿ ಇರ್ತಾರೆ, ಅವರಿಗೆ ಒಂದು ಮಗು ಹುಟ್ಕೊಂಡಿರುತ್ತೆ. ಆ ಮಗು ಹುಟ್ಟಿದಾಗಿಂದನೂ ತುಂಬ ಸಫರಿಂಗಲ್ಲೇ ಇರುತ್ತೆ. ಮಾತು ಬರಲ್ಲ, ಕೈಕಾಲು ಓಡಾಡೋಕ್ಕಾಗಲ್ಲ, ಈ ಥರ ನಾನಾ ಥರದ್ದು ಅಂತಂದರೆ ಮಲ್ಟಿಪಲ್ ಪ್ರಾಬ್ಲಮಿಂದ ಒಂದು ಮಗು ಹುಟ್ಕೊಂಡಿರುತ್ತೆ ಅಂತ ಇಟ್ಕೊಳ್ಳಿ. ಆ ಮಗು ಯಾಕೆ ಹುಟ್ಕೊಂಡಿದೆ ಅದನ್ನು ನಾವು ಚೆಕ್ ಮಾಡ್ಕೊಳ್ಬೇಕು, ಯಾವ ಜನ್ಮದ ಕರ್ಮದಿಂದ ಈ ಥರ ಮಗು ನಮಗೆ ಹುಟ್ಟಿದೆ ಅಂತ. ಆ ಥರದ್ದು ಒಂದು ಕೇಸ್ ಬಂದಿತ್ತು. ಅದನ್ನು ನಾನು ನೋಡಿದಾಗ ಅವ್ರದ್ದು ಏನಾಗಿತ್ತು ಅಂತಂದರೆ, ಮಗುದು ಪ್ರಾಬ್ಲಮ್ಗಿಂತ ಜಾಸ್ತಿ ತಂದೆ ತಾಯಿದು ಕರ್ಮಾಸಿಂದನೂ ಈ ಥರ ಆಗಿರುತ್ತೆ. ಏಕೆ ಅಂತಂದರೆ ನೋಡೋದು ತುಂಬ ಕಷ್ಟ, ಅನುಭವಿಸೋದಕ್ಕಿಂತ ಜಾಸ್ತಿ ನೋಡೋದಿದೆ ನೋಡಿ, ಅದು ತುಂಬ ಕಷ್ಟ ಆಗುತ್ತೆ ಜನರಿಗೆ. ಆವಾಗ ಪೇರೆಂಟ್ಸು ಹಿಂದಿನ ಜನ್ಮದಲ್ಲಿ ಡಾಕ್ಟ್ರ್ ನರ್ಸ್ಗಳಾಗಿರ್ತಾರೆ, ಅವರು ಕರೆಕ್ಟಾಗಿ ಕೆಲಸ ಮಾಡಿರೋದಿಲ್ಲ. ಡಾಕ್ಟ್ರ್ ನರ್ಸ್ ಆಗಿರೋರು ಅವ್ರು ಏನು ಕೆಲಸ ಮಾಡಬೇಕು, ವೃತ್ತಿ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಬೇಕು. ಏನೋ ತಪ್ಪು ತಪ್ಪು ಕೆಲಸ ಮಾಡಿ ಏನಾದ್ರು ಪೇಷೆಂಟ್ಗಳಿಗೆ ತೊಂದರೆ ಆಗಿದ್ದರೆ ಪೇಷೆಂಟ್ಗಳು ಏನು ಮಾಡ್ತಾರೆ ಅಂತಂದರೆ, ಮನೆಗೆ ಹೋದ ಮೇಲೆ ಅವ್ರಿಗೆ ತೊಂದರೆ ಆದಾಗ ಡಾಕ್ಟ್ರುಗಳಿಗೆ ನರ್ಸುಗಳಿಗೆ ಡೈಲಿ ಶಾಪ ಹಾಕ್ತಾ ಇರ್ತಾರೆ. ಇವಾಗ ನಮ್ಗೆ ಹೇಗಾಗಿದೆಯೋ ನಿಮಗೂ ಅದೇ ಥರದ್ದು ಮುಂದೆ ಆಗಬೇಕು, ಮಕ್ಕಳಾಗಬೇಕು, ಆವಾಗಲೇ ನಿಮಗದು ಅರ್ಥ ಆಗೋದು ಅಂತ. ಆ ಥರ ಶಾಪ ಕೊಟ್ಟಿರೋದು ಫಲವಾಗಿ ನೆಕ್ಸ್ಟ್ ಜನ್ಮದಲ್ಲಿ ಈ ಆ್ಯಕ್ಚುಲಿ ಇರ್ತಾರಲ್ಲ ಡಾಕ್ಟ್ರ್ ಮತ್ತು ನರ್ಸು, ಅವರಿಗೆ ಇದೇ ಥರ ಮಕ್ಕಳು ಹುಟ್ಟುತ್ತೆ. ಇವ್ರಿಗೆ ಮಲ್ಟಿಪಲ್ ಪ್ರಾಬ್ಲಮ್ ಇರುತ್ತೆ. ಏಕೆಂತಂದರೆ ಇವರು ಒಂದೊಂದು ಮನುಷ್ಯರಿಗೆ ಒಂದೊಂದು ಥರದ್ದು ಮಾಡಿದರೆ ಎಲ್ಲರ ಶಾಪದಿಂದ ಒಂದೇ ಮಗುಗೆ ಎಲ್ಲ ಥರದ ಪ್ರಾಬ್ಲಮ್ಮು ಕೂಡ ಇರೋ ಹಾಗೆ ಅವರಿಗೆ ಆಗುತ್ತೆ. ಅದು ಕರ್ಮಾಸ್, ಅದು ತಂದೆ ತಾಯಿ ಕರ್ಮಾಸಿಂದ ಮಕ್ಕಳು ಈ ಥರ ಹುಟ್ಟಿರ್ತಾರೆ. ಆವಾಗ ಮಗುದು ಕರ್ಮನೂ ತೆಗಿಬೇಕು, ತಂದೆ ತಾಯಿ ಕರ್ಮಾಸನ್ನೂ ರಿಮೂವ್ ಮಾಡಬೇಕಾಗತ್ತೆ. ಏಕೆಂದರೆ ಶಾಪದಿಂದ ಶಾಪಗ್ರಸ್ತರಾಗಿರ್ತಾರೆ ಅವರು. ಆ ಶಾಪಗ್ರಸ್ತ ಎಲ್ಲ ಮಿಲ್ಕಿ ಜಡಾಕ್ ಹೀಲಿಂಗಲ್ಲಿ ತೆಗಿಬೋದು, ನಿವಾರಣೆ ಎಲ್ಲ ಮಾಡಬಹುದು. ಹಾಗನ್ ಮಾತ್ರಕ್ಕೆ ನಮ್ಮ ಮಗು ಓಡಾಡ್ಬಿಡುತ್ತಾ, ಎಲ್ಲ ಎದ್ದು ಎಲ್ಲ ಕುತ್ಕೊಂಡ್ಬಿಡುತ್ತಾ ಅಂತ ನೀವು ಕೇಳೋ ಹಂಗಿರೋದಿಲ್ಲ. ಈ ಜನ್ಮದಲ್ಲಿ ಇಷ್ಟೇ ಪ್ರಾಪ್ತಿ ಇರುತ್ತೆ, ಕರ್ಮಾಸ್ ಮಾತ್ರ ನೀವು ರಿಮೂವ್ ಮಾಡ್ಕೊಳ್ಬೋದು. ಎಷ್ಟೋ ಕೇಸುಗಳಲ್ಲಿ ನಾನು ಹೇಳೋದು, ಎಷ್ಟೋ ಕೇಸುಗಳಲ್ಲಿ ಇಂಪ್ರೂವ್ಮೆಂಟು ಆಗಿ ಚೆನ್ನಾಗೂ ಆಗಿರ್ತಾರೆ, ಕೆಲವು ಕೇಸುಗಳಲ್ಲಿ ಇಂಪ್ರೂವ್ಮೆಂಟು ಆಗಿರೋದಿಲ್ಲ.
ಇಂಪ್ರೂವ್ಮೆಂಟ್ ಆಗಿರಲ್ಲ, ಕರ್ಮಾಸ್ ಮಾತ್ರ ರಿಮೂವ್ ಮಾಡಿಕೊಡ್ತೀವಿ. ಮೆಸೇಜಲ್ಲಿ ಆಲ್ರೆಡಿ ನಾನು ಆ್ಯಕ್ಚುಲಿ ಡಿವೈನ್ ಮೆಸೇಜಿಂದ ಈ ಥರ ಎಲ್ಲ ಕೆಲಸ ಮಾಡ್ಕೊಳ್ಳೋದು. ಡಿವೈನ್ ಆರ್ಡರ್ ಏನು ಹೇಳುತ್ತೋ ಅದೇ ಥರನೇ ಕೆಲಸ ಮಾಡೋಕ್ಕಾಗತ್ತೆ. ಡಿವೈನ್ಸೇ ಈ ಕೆಲಸಗಳನ್ನ ಮಾಡುತ್ತೆ, ಮನುಷ್ಯರಿಂದ ಈ ಥರ ಕೆಲಸಗಳನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ, ಆಯಿತಾ? ಆವಾಗ ಅವ್ರು ಹೇಳ್ತಾರೆ, ಕರ್ಮಾಸ್ ರಿಮೂವ್ ಮಾಡಿದ್ಮೇಲೆ ಮುಂದಿನ ಜನ್ಮಕ್ಕೆ ಈ ಕರ್ಮಾಸ್ಗಳು, ಈ ತೊಂದರೆಗಳು ಬರದೇ ಇರಲಿ ಅಂತ. ಎಷ್ಟೋ ಸಲ ಏನಾಗುತ್ತೆ ಅಂತಂದರೆ, ಈ ಜನ್ಮದಲ್ಲಿ ಮುಗ್ದೋಗಿರೋದಿಲ್ಲ ಕರ್ಮಾಸ್ಗಳು, ಮುಂದಿನ ಜನ್ಮಕ್ಕೂ ಇದೇ ಥರ ಸಫರಿಂಗ್ಸ್ಗಳು ಸಿಗುತ್ತೆ. ಅದು ಸಿಗದೇ ಇರೋದಕ್ಕೆ ನೀವು ಕರ್ಮಾಸ್ HEALING ಮಾಡಿಸ್ಕೊಂಡಾಗ ಮುಂದಿನ ಜನ್ಮಕ್ಕೆ ಈ ಥರ ಪ್ರಾಬ್ಲಮ್ಸ್ಗಳು ಬರದೇ ಇರೋದಕ್ಕೆ ಸಹಾಯ ಮಾಡಿಕೊಡುತ್ತೆ ಈ ಕರ್ಮಾಸ್ ಹೀಲಿಂಗಲ್ಲಿ. ಈ ಜನ್ಮದಲ್ಲಿ 100% ಅದು ಕ್ಲಿಯರ್ ಆಗದೇನೂ ಇರಬಹುದು, ಕರ್ಮಾಸ್ ಮಾತ್ರ ರಿಮೂವ್ ಮಾಡೋಕ್ಕಾಗತ್ತೆ ಕೆಲವು ಕೇಸ್ಗಳಲ್ಲಿ. ಕೆಲವು ಕೇಸುಗಳಲ್ಲಿ ಕರ್ಮಾಸು ರಿಮೂವ್ ಮಾಡಿದ್ಮೇಲೂ ಇಂಪ್ರೂವ್ ಆಗಿರೋದು ಇರುತ್ತೆ, ಅದು ಹೇಳಲಿಕ್ಕೆ ಬರೋದಿಲ್ಲ. ಅವರವರು ಪ್ರಾರಬ್ಧ ಕರ್ಮಾಸ್ ಮೇಲೇ ಈ ಕೆಲಸಗಳೆಲ್ಲ ಆಗ್ತಾ ಇರುತ್ತೆ. ಈ ಥರ ಕೇಸುಗಳು ತುಂಬ ಹ್ಯಾಂಡಲ್ ಮಾಡಿದ್ದೀವಿ, ಈ ಥರ ಕೇಸುಗಳೆಲ್ಲ ತುಂಬಾ ಬಂದಿದೆ. ಆಮೇಲೆ ಮತ್ತೊಂದು ಕೇಸುಗಳು ಇವು ಆಫೀಸ್ಗಳಲ್ಲಿ ಅಂತ ನೀವು ಇಟ್ಕೊಳ್ರಿ. ಮತ್ತೊಂದು ಕೇಸ್ ನಾನು ಹೇಳ್ತಾ ಇದ್ದೀನಿ. ಒಂದು ಆಫೀಸಲ್ಲಿ ತುಂಬ ಪ್ರಾಬ್ಲಮ್ಸು. ಏಕೆಂದರೆ ಓನರ್ಗೆ ಜಾಸ್ತಿ ಪ್ರಾಬ್ಲಮ್ ಬರುತ್ತೆ, ಕಟ್ಟಿರೋರ್ದೆಲ್ಲ ಬಿಟ್ಟಾಕ್ರಿ, ಆವಾಗ ಅವ್ರ ಓನರ್ಗೆ ಜಾಸ್ತಿ ಪ್ರಾಬ್ಲಮ್ಮು, ಅಲ್ಲಿ ಏನು ಕೆಲಸ ಮಾಡೋಕ್ಕೆ ಹೋಗ್ರಿ ಅಭಿವೃದ್ಧಿ ಆಗೋದಿಲ್ಲ, ಈ ಥರ ಎಲ್ಲ ತೊಂದರೆಗಳಾಗ್ತಾಯಿತ್ತು. ಆಗ ಅವ್ರು ಕೇಳಿದ್ರು ಏನು ಪ್ರಾಬ್ಲಮ್ ಆಗಿದೆ ನೋಡಿ ಅಂತ. ಆವಾಗ ಆ ಬಿಲ್ಡಿಂಗ್ಸಲ್ಲಿ ಆ್ಯಕ್ಚುಲಿ ಫೌಂಡೇಶನ್ನಲ್ಲಿ ಅಲ್ಲಿ ಸರ್ಪ, ಆ ಸರ್ಪನ ಫೌಂಡೇಶನ್ ಮಾಡುವಾಗ ಆಮೇಲೆ ಕೂಲಂಕುಷ ಮಾಡಿ ಕೇಳಿದಾಗ ಅಲ್ಲಿ ಫೌಂಡೇಶನ್ ಮಾಡುವಾಗ ಸರ್ಪಗಳನ್ನು ಸಾಯಿಸಿದ್ದಾರೆ. ಸಾಯಿಸಿರೋ ಕಾರಣದಿಂದನೇ ಅದರ ದೋಷ ಬಂದಿರೋದ್ರಿಂದ ಅದು ಓನರ್ಗೆ ದೋಷ ಬರೋದು. ಆ ಓನರ್ಗೆ ದೋಷ ಬಂದು ಅವರಿಗೆ ಪ್ರಾಬ್ಲಮ್ ಆಗ್ತಾಯಿತ್ತು, ಹೆಲ್ತ್ ಇಶ್ಯೂಸ್ ಕೂಡ ಆಗ್ತಾಯಿತ್ತು ಅವರಿಗೆ. ಆಮೇಲೆ ಅದು ಏನು ಪ್ರಾಬ್ಲಮ್ ಅಂತ ಅದು ಸಾಲ್ವ್ ಮಾಡಿ ಕೊಟ್ಟಾದ ಮೇಲೆ ಅವ್ರದ್ದು ಹೆಲ್ತೂ ತುಂಬ ಚೆನ್ನಾಗಾಯಿತು. ಆಫೀಸು ಬಿಟ್ಟು ಆಮೇಲೆ ಇವಾಗ ಬೇರೆ ಕಡೆ ಎಲ್ಲ ತುಂಬ ಚೆನ್ನಾಗಿ ಅವ್ರದ್ದು ಬಿಸ್ನೆಸ್ ಎಲ್ಲ ನಡೀತಾ ಇದೆ. ಅವ್ರು ತುಂಬ ಅನುಕೂಲವಾಗೂ ಇದ್ದಾರೆ. ಈ ಥರದ್ದು ನಾನಾ ಥರದ್ದು ತುಂಬ ಕೇಸಸ್ ಮಾಡಿದ್ದೀವಿ. ಈ ಥರ ಕೇಸು ನಾವು 20 ವರ್ಷದಿಂದ ಮಾಡ್ತಾ ಇರೋದು. ನಾನು HEALING ಎಲ್ಲ ಕಲಿತು 24 ವರ್ಷ ಆಗಿದೆ. ಈ ಹಿಂದಿನ ಜನ್ಮದ ಕೇಸೆಲ್ಲ ಸ್ಟಾರ್ಟ್ ಮಾಡಿನೇ 20 ವರ್ಷ ಆಗಿದೆ. 20 ವರ್ಷದಲ್ಲಿ ನಾನು ಕೆಲವೇ ಹೇಳಿದ್ದೀನಿ. ಇನ್ನೂ ನಿಮ್ಗೇನಾದ್ರು ಹೆಚ್ಚಿನ ಮಾಹಿತಿ ಇದ್ರದ್ದು ಬಗ್ಗೆ ಬೇಕು ಅಂತ ಇದ್ದರೆ ನನ್ನ ಫೋನ್ ನಂಬರ್ ತಗೊಳ್ಳಿ, 8971135255. ಮತ್ತೊಮ್ಮೆ 8971135255. Thank you very much.